ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸುರೇಶ, ನಾನು ಹಳ್ಳಿಯವನು. ಹೊಲದಲ್ಲಿ ಯಜಮಾನರ ಹತ್ತಿರ ಕೆಲಸ ಮಾಡುತ್ತೇನೆ. ಒಂದು ವೇಳೆ ಆಳುಗಳು ಕಡಿಮೆ ಇದ್ದಾಗ ನಾನೊಬ್ಬನೇ ಹೊಲದಲ್ಲಿ ಕೆಲಸ ಮಾಡತ್ತೇನೆ. ಇಲ್ಲದಿದ್ದರೆ ಹೊಲದಲ್ಲಿ ಉಸ್ತುವಾರಿ ಮಾಡಿಕೊಂಡು ಓಡಾಡತ್ತೇನೆ. ಹೀಗಾಗಿ ಹೊಲದಲ್ಲಿಯೇ ಹೆಚ್ಚಾಗಿ ಇರತ್ತೇನೆ. ಹೀಗೆ ನನ್ನ ಜೀವನದಲ್ಲಿ ನಡೆದ ಘಟನೆಯೊಂದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋವನ್ನು ಸ್ಕೀಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಮ್ಮ ಹೊಲಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಆಳುಗಳು ಕೆಲಸಕ್ಕೆ ಬರುತ್ತವೆ. ಈ ಪೈಕಿ ರಾಜೇಶ್ವರಿ ಕೂಡ ಒಬ್ಬಳು. ನೋಡಲು ಹಳೆಯ ಕಾಲದ ಹಿರೋಯಿನ್ ತರಹ ಇದ್ದಳು. ಹಳ್ಳಿಯ ಸಾಂಪ್ರದಾಯಿಕ ಹೆಣ್ಣು ಮಗಳು ಆಗಿದ್ದಳು. ಹೊಲದಲ್ಲಿ ಕೆಲಸವನ್ನು ಚೆನ್ನಾಗಿ ಮಾಡುತ್ತಿದ್ದಳು. ಈಕೆಗೆ ಇಬ್ಬರು ಮಕ್ಕಳು ಸಹ ಇದ್ದರು. ಓರ್ವ ಪಟ್ಟಣದಲ್ಲಿ ಓದೋಕ್ಕೆ ಇದ್ದರೆ, ಮತ್ತೋರ್ವ ತಮ್ಮೊಟ್ಟಿಗೆ ಇಟ್ಟುಕೊಂಡಿದ್ದಳು. ಈಕೆಯ ಯಜಮಾನ ಕುಡುಕನಾಗಿದ್ದು, ರಾಜೇಶ್ವರಿ ದುಡಿದು ಬಂದ ಹಣದಲ್ಲಿಯೇ ಕುಡಿದು ಊರಲ್ಲಿ ಹರಟೆ ಹೊಡೆಯುವುದು ಮಾಡುತ್ತಿದ್ದ. ಇದನ್ನು ಬಿಟ್ಟರೆ ಬೇರೆ ಕೆಲಸ ಮಾಡತ್ತಾ ಇರಲಿಲ್ಲ. ಒಂದೊಮ್ಮೆ ಕುಡಿದು ರಾತ್ರಿ ಮನೆಗೆ ಬರುತ್ತಲೇ ಇರಲಿಲ್ಲ. ಇಂತಹ ಕಷ್ಟದ ಸಮಯದಲ್ಲಿ ರಾಜೇಶ್ವರಿ ದುಡಿದು ಮನೆ ನಡೆಸುತ್ತಿದ್ದಳು. ಹೊಲದಲ್ಲಿ ಕೆಲಸ ಮಾಡುವಾಗ ತನ್ನ ಯಜಮಾನನ ಅಂಗಿಯನ್ನೇ ತೊಟ್ಟು ಕಸ ತೆಗೆಯುವುದು, ಕಾಳು ಕೀಳುವುದು, ಉಳಿದ ಹೊಲದ ಕೆಲಸ ಮಾಡುತ್ತಿದ್ದಳು. ಇದೇ ರೀತಿಯಲ್ಲಿ ಉಳಿದ ಆಳುಗಳು ಕೆಲಸ ಮಾಡತ್ತಾರೆ. ಆದರೆ ರಾಜೇಶ್ವರಿ ಕೆಲಸ ಮಾಡುವಾಗ ನಾನು ಎಷ್ಟೇ ಪ್ರಯತ್ನ ಪಟ್ಟು ನೋಡಿದ್ರು ಸಹ ಏನೂ ಕಾಣಿಸತ್ತಾ ಇರಲಿಲ್ಲ. ಆದರೆ ರಾಜೇಶ್ವರಿ ಮಾತ್ರ ತಾನಾಯಿತು, ತನ್ನ ಕೆಲಸ ಆಯಿತು ಅಂತ ಇರುತ್ತಿದ್ದರು. ಇದೇ ಸ್ವಭಾವ ನನಗೆ ಇಷ್ಟ ಆಗಿತ್ತು. ಹೀಗೆ ಹೊಲದಲ್ಲಿ ಕೆಲಸ ಮಾಡುತ್ತಾ ಇರುವಾಗ ಊಟ ಮಾಡಿ ಹೊಲದಲ್ಲಿನ ಬಾವಿ ಕಟ್ಟೆಯ ಮೇಲೆ ಕುಳಿತಿದ್ದೆ. ಆಗ ಅಲ್ಲಿ ರಾಜೇಶ್ವರಿ ಬರುವುದನ್ನು ಗಮನಿಸಿ ನನ್ನ ತಮ್ಮನನ್ನು ಎಬ್ಬಿಸಿ ಏನೂ ಗೊತ್ತಿಲ್ಲದಂತೆ ಮೊಬೈಲ್ ನೋಡುತ್ತಾ ಕುಳಿತಿದ್ದೆ. ಇದೇ ಸಮಯಕ್ಕೆ ಸರಿಯಾಗಿ ರಾಜೇಶ್ವರಿ ನೀರು ತರಲು ಬಾಟಲ್ ಹಿಡಿದು ಬಾವಿಯ ಹತ್ತಿರ ಬಂದಳು. ಆಗ ನನ್ನ ತಮ್ಮನನ್ನು ನೋಡುತ್ತಾ ನಿಂತಳು. ನಾನು ಅವಳು ಏನ ಮಾಡತ್ತಾರೆ ಅಂತ ಸುಮ್ಮನೆ ಕುಳಿತಿದ್ದೆ. ಅವರು ಹೆದರುತ್ತಾ ಆ ಕಡೆಗೆ ಈ ಕಡೆಗೆ ನೋಡುತ್ತಾ ನನ್ನ ಹತ್ತಿರ ಹೆಜ್ಜೆ ಹಾಕತೊಡಗಿದ್ದರು.
ಇನ್ನೇನು ಅವರು ನನ್ನ ತಮ್ಮನನ್ನು ಹಿಡಿಯಬೇಕು ಎನ್ನವಷ್ಟರಲ್ಲಿ ನಾನು ಎದ್ದು ಬಿಟ್ಟೆ. ಆಗ ಅವರು ಅಲ್ಲಿಂದ ಹೆದರಿ ಓಡಿ ಹೋದರು. ಆದರೆ ನನಗೆ ತಡೆಯಲಾಗದೆ ಸ್ವಲ್ಪ ದೂರ ಹೋಗಿ ಕೈಗೆ ಕೆಲಸ ಕೊಟ್ಟು ಬಂದೆ. ಅಂದು ಪಗಾರದ ದಿನ ಆಗಿತ್ತು. ಸಂಜೆ ಎಲ್ಲರಿಗೂ ಪಗಾರ ಕೊಟ್ಟೆ. ಆದರೆ ರಾಜೇಶ್ವರಿ ಮಾತ್ರ ಪಗಾರ ಕೊಡುವಾಗ ಮುಖ ಎತ್ತಿ ನೋಡಲೇ ಇಲ್ಲ. ನಾನು ಸುಮ್ಮನೆ ಇದ್ದೆ. ಬಳಿಕ ನನ್ನ ಯಜಮಾನನ ಮನೆಗೆ ಹೋಗಿ ಊಟ ಮುಗಿಸಿ ಬಂದು ಮಲಗಲು ಬಂದಿದ್ದೆ. ಆದರೆ ನಿದ್ರೆ ಬರಲೇ ಇಲ್ಲ. ತಲೆಯಲ್ಲಿ ನೂರೆಂಟು ವಿಚಾರಗಳು ಬರತೊಡಗಿದವು. ಸಹಿಸಿಕೊಳ್ಳಲಾಗದೆ ಮತ್ತೊಮ್ಮೆ ಕೈಗೆ ಕೆಲಸ ಕೊಟ್ಟು ಸಮಾಧಾನ ಮಾಡಿಕೊಂಡೆ. ಮರುದಿನ ಎಲ್ಲ ಆಳುಗಳು ಕೆಲಸಕ್ಕೆ ಬಂದಿದ್ದವು. ಆದರೆ ರಾಜೇಶ್ವರಿ ಬಂದಿರಲಿಲ್ಲ. ಹೀಗಾಗಿ ಯಾಕೆ ಅವಳು ಬಂದಿಲ್ಲ ಅಂತ ಒಬ್ಬನೇ ವಿಚಾರ ಮಾಡುತ್ತಾ ಕುಳಿತಿದ್ದೆ. ಆಗ ರಾಜೇಶ್ವರಿ ಪಕ್ಕದ ಮನೆಯವರನ್ನು ವಿಚಾರಿಸಿದೆ. ಆಗ ಅವರು ಅಣ್ಣನ ಊರಿಗೆ ಹೋಗಿ ಬರತ್ತೇನೆ ಅಂತ ಹೋಗಿದ್ದಾಳೆ ಅಂತ ಹೇಳಿದರು. ಅದಕ್ಕೆ ನಾನು ಸರಿ ಅಂತ ಸುಮ್ಮನಾಗಿದೆ. ಅವತ್ತು ರಾಜೇಶ್ವರಿ ಇರಲಿಲ್ಲ. ಹೀಗಾಗಿ ಬೇರೆಯವರು ಹೊಲದಲ್ಲಿ ಕೆಲಸ ಮಾಡುವಾಗ ಅವಕಾಶ ಸಿಕ್ಕಾಗ ನೋಡುತ್ತಿದ್ದೆ. ಇದು ನನ್ನ ತಲೆಗೆ ಹತ್ತಿ ಬಿಟ್ಟಿತ್ತು. ಹೀಗೆ 3-4 ದಿನ ಕಳೆದು ಯಜಮಾನನ ಮನೆಯಿಂದ ಹೊಲಕ್ಕೆ ಬರುತ್ತಿದ್ದಾಗ ರಾಜೇಶ್ವರಿ ಮನೆಯಿಂದ ನಮ್ಮ ಹೊಲಕ್ಕೆ ನಡೆದುಕೊಂಡು ಬರುತ್ತಿದ್ದಳು. ಆಗ ಇದೇ ಸರಿಯಾದ ಅವಕಾಶ ಅಂತ ಅವಳ ಬಳಿ ಹೋಗಿ ಬೈಕ್ ನಿಲ್ಲಿಸಿದೆ. ಆದರೆ ಅವಳು ಬೈಕ್ ಹತ್ತಲಿಲ್ಲ. ಹಾಗೇ ಮಾತನಾಡುತ್ತಾ ಹೊಲಕ್ಕೆ ಬಂದೇವು. ಅವತ್ತು ಮಧ್ಯಾಹ್ನ ಬುತ್ತಿ ತಂದೇನಿ ಊಟಕ್ಕೆ ಬಾ ಅಂತ ರಾಜೇಶ್ವರಿಗೆ ಕರೆದೆ. ಆದರೆ ಆಕೆ ಮನೆಯಲ್ಲಿ ಊಟ ಮಾಡಿ ಬಂದೇನಿ ನೀನು ಮಾಡು ಅಂತ ಹೇಳಿದಳು. ನಾನು ಅಷ್ಟಕ್ಕೆ ಸುಮ್ಮನಾಗದೆ ಒಬ್ಬ ಊಟ ಮಾಡೋಕ್ಕೆ ಬೇಜಾರು ನೀನು ಬಾ ಅಂತ ಕರೆದೆ. ಆಗ ಬಂದಳು. ಊಟ ಮಾಡುತ್ತಿದ್ದಾಗ ನಮ್ಮ ಬಳಿ ಯಾರು ಇಲ್ಲದನ್ನು ನೋಡಿ ಯಾಕೆ ಮೊನ್ನೆ ಏನೋ ಮಾಡಾಕತ್ತಿದ್ದಿ ನಾನು ಎದ್ದ ಕೂಡಲೇ ಓಡಿ ಹೋದೆ ಅಲ್ಲ ಅಂದೆ. ಆಗ ಆಕೆ ಸುಮ್ಮನೆ ಇದ್ದಳು. ನಾನು ಹೋಗಲಿ ಬಿಡು ನಿಮಗೆ ಅದರ ಬಗ್ಗೆ ಮಾತನಾಡೋಕ್ಕೆ ಮನಸ್ಸು ಇಲ್ಲ ಅಂದ್ರೆ ಹೋಗಲಿ ಬಿಡು ಅಂದೆ. ಅವರು ಏನೂ ಮಾತಾಡದೆ ಊಟ ಮಾಡಿ ಎದ್ದು ಹೋದಳು. ಹೀಗೆ ನಾಲ್ಕೈದು ದಿನ ಕಳೆದವು. ಸಂಜೆ ಹೊಲದಲ್ಲಿ ಕೆಲಸ ಮುಗಿಸಿ ಎಲ್ಲರೂ ಮನೆಗೆ ಹೋಗೋಕ್ಕೆ ತಯಾರು ಆಗಿದ್ದರು. ಆದರೆ ರಾಜೇಶ್ವರಿ ಮಾತ್ರ ಹೊಲದಲ್ಲಿ ಕೆಲಸ ಮಾಡತ್ತಾ ಇದ್ದಳು. ಆಮೇಲೆ ಉಳಿದ ಆಳುಗಳು ಮನೆಗೆ ಹೋಗುವಾಗ ರಾಜೇಶ್ವರಿ ಒಂದು ತಾಸು ಲೇಟಾಗಿ ಬಂದಾಳ ಅದಕ್ಕೆ ಲೇಟಾಗಿ ಬರತ್ತಾಳ ಅಂತ ಹೇಳಿದರು.
ನಾನು ಸರಿ ಅಂತ ಹೇಳಿದೆ. ಆಗ ಹೊಲದಲ್ಲಿ ಇಬ್ಬರೇ ಇದ್ವಿ. ಆಮೇಲೆ ಕೆಲಸ ಮುಗಿಸಿ ಬಂದು ನಾನು ಹೋಗತ್ತೇನೆ ಅಂತ ಹೇಳಿದಳು. ನಾನು ಸುಮ್ಮನೆ ಇದ್ದೆ. ಆಗ ಅವರೇ ಅವತ್ತು ನಾನು ಹಾಗೆ ಮಾಡಬಾರದಿತ್ತು. ಏನ ಮಾಡೋದು ಒಬ್ಬರೇ ಅಂತ ಎಷ್ಟ ದಿನ ಇರೋಕ್ಕೆ ಸಾಧ್ಯ ಅಂದಳು. ಅವತ್ತು ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಅತ್ತಿದ್ದನ್ನು ಹೇಳಿದಳು. ನಾನು ಹೋಗಲಿ ಬಿಡ್ರಿ ಇವಾಗ ಏನ ತಪ್ಪು ಮಾಡೀರಿ ನೀವು ಅಂದೆ. ತಲೆ ಕೆಡಿಸಿಕೊಳ್ಳಬೇಡಿ ಸುಮ್ಮನೆ ಇರಿ ಅಂದೆ. ಆಗ ರಾಜೇಶ್ವರಿ ಅಳುತ್ತಾ ನಾನು ಮಾಡಿದ ಪಾಪ ಅದಕ್ಕೆ ಈ ಜನ್ಮದಲ್ಲಿ ಕಷ್ಟ ಅನುಭವಿಸತ್ತಾ ಇದ್ದೇನೆ ಅಂತ ಅಳತೊಡಗಿದಳು. ನನ್ನ ಯಜಮಾನ ಹೊರಗಡೆ ಹೋದ್ರೆ ಕುಡಿದು ಮನೆಗೆ ಬರೋದೇ ಇಲ್ಲ. ಬಂದ್ರು ಅವನ ಪಾಡಿಗೆ ಅವನು ಇರತ್ತಾನ ಅಂದ್ಲು. ಯಾವಾಗ ನೋಡಿದ್ರೂ ಜಗಳಾ ಮಾಡತ್ತಾನೆ. ಜೀವನ ಬ್ಯಾಸರ ಆಗೇತಿ ಅಂತ ಅತ್ತಳು. ಏನೋ ಹೊಲದಾಗ ದುಡಿದು ಹಸಿವು ನೀಗಿಸಿಕೊಳ್ಳತ್ತಾ ಇದೇನಿ. ಆದರೆ ಆ ಹಸಿವು ಎಷ್ಟು ತಡೆದುಕೊಳ್ಳೋದು ಅದಕ್ಕೆ ಅವತ್ತು ಹಂಗ ಮಾಡಿದೆ ಅಂದಳು. ನಂದು ತಪ್ಪಾಗಿದೆ ಅಂತ ಅಂದಳು. ಅದಕ್ಕೆ ನಾನು ಇರಲಿ ಬಿಡಿ ಅಂದೆ. ಆಗ ಇನ್ನೇನು ಮನೆಗೆ ಹೋಗಬೇಕು ಅನ್ನುವಷ್ಟರಲ್ಲಿ ನನಗೆ ಒಂದು ವಿಚಾರ ತಲೆಗೆ ಬಂತು. ಆಗ ಕೈ ಹಿಡಿದುಬಿಟ್ಟೆ. ಆಗ ಅವರು ಕೈ ಮುಗಿತ್ತೇನಿ ಬಿಟ್ಟು ಬಿಡ್ರಿ ಪಾ ಅಂದಳು. ಆಗ ನಾನು ಎಷ್ಟ ದಿನ ಹಸಿವೆಯಿಂದ ಇರತ್ತೀಯಾ ಯೋಚನೆ ಮಾಡು ಅಂತ ಹೇಳಿದೆ. ಆಗ ರಾಜೇಶ್ವರಿ ನೋಡ್ರಿ ನೀವು ದೊಡ್ಡ ಮಂದಿ ಅದೀರಿ. ಏನಾದರೂ ಮಾಡಿ ಸಮಸ್ಯೆಯಿಂದ ಪಾರಾಗತ್ತೀರಿ. ನಾವು ಬಡವರ ನಮ್ಮ ಕಷ್ಟ ನಮಗ ಇರತ್ತಾವ, ನಾನೇ ಏನಾದರೂ ದಾರಿ ಮಾಡಿಕೊಳ್ಳತ್ತೇನೆ ಅಂದಳು. ನಾನು ಇದಕ್ಕೆ ದೊಡ್ಡ ಮಂದಿ ಸಣ್ಣ ಮಂದಿ ಏನಿಲ್ಲ. ನೀ ಸರಿ ಅಂದ್ರ ನಿನ್ನ ಹಸಿವೆಗೆ ದಾರಿ ಮಾಡತ್ತೇನೆ ಅಂದೆ. ಆಮೇಲೆ ವಿಚಾರ ಮಾಡಿ ನೀವು ಒಳಗಡೆ ಹೋಗಿ ಬಾ ಆಮ್ಯಾಲ ಬರತ್ತೇನಿ ಅಂದಳು. ಅದನ್ನು ಕೇಳಿ ನನಗೆ ಸಂತೋಷ ಆಯಿತು. ಅವತ್ತು ಅವಳ ಹಸಿವನ್ನು ಸಂಪೂರ್ಣವಾಗಿ ತೀರಿಸಿದೆ. ಬಳಿಕ ಹಸಿವು ತೀರಿಸಿಕೊಂಡು ಮನೆಗೆ ಹೋದಳು. ಆಮೇಲೆ ಹೀಗೆ ಸಮಯ ಸಿಕ್ಕಾಗ ಕಬ್ಬಿನ ಹೊಲ, ಇಲ್ಲ ಮನ್ಯಾಗ ಹಸಿವು ನಿಗಿಸಿಕೊಳ್ಳತ್ತಾ ಇದ್ದೇವೆ. ಗೆಳೆಯರೇ, ಈ ನನ್ನ ಕಥೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.